ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಎಳ್ಳಾರೆ ಸಮೀಪದ ಕಡ್ತಲದಲ್ಲಿದ್ದೇನೆ. ಸೊ ನಮಗೆಲ್ರಿಗೂ ಕೂಡ ನಮ್ಮ ಮನೆ ಮರ ಅಥವಾ ಕಲ್ಲಿನ ಈ ರೀತಿಯ ಕಂಬಗಳ ಮನೆ ಆಗಬೇಕು ಅಂತ ತುಂಬಾ ಆಸೆ. ಬನ್ನಿ, ಕಡ್ತಲದಲ್ಲಿರುವಂತಹ ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಈ ಕಲ್ಲಿನ ಕಂಬಗಳನ್ನ ಮಾಡೋದಾಗಿರ್ಬೋದು ಅಥವಾ ಕಲ್ಲಿನ ಕೆಲಸವನ್ನ ಮಾಡೋದನ್ನ ನೋಡೋಣ. ನಾವೀಗ ಸೌಮ್ಯ ಕೃಷ್ಣ ತಾನ್ಯ ಸ್ಟೋನ್ ವರ್ಕ್ಸ್ ನ ಮಾಲಕರ ಜೊತೆಗೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ರಕ್ಷಿತ್ ರಾವ್ ಅವರು ಮೂಲತಃ ಕೊಕ್ಕರ್ಣೆಯವರೇ.
ಹೌದು.
ಸೊ ಇಲ್ಲಿ ಈಗ ಈ ಒಂದು ಉದ್ಯಮವನ್ನ ಮಾಡ್ತಾ ಇರೋದು. ಸರ್, ಈ ಒಂದು ನಮ್ಗೆ ಸಾಮಾನ್ಯವಾಗಿ ತಪ್ಪು ತಿಳುವಳಿಕೆ ಏನು ಅಂತ ಹೇಳಿದ್ರೆ, ಓ ಕಲ್ಲಿದ್ದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಅಂತ.
ಹಾಂ,
ಸೊ ಹೀಗಿರುವಾಗ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸ್ಕೊಂಡು ದೊಡ್ಡ ದೊಡ್ಡ ಮೆಷಿನ್ಗಳನ್ನ ಬಳಸ್ಕೊಂಡು, ನಿಜ ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ಕಂಬಗಳಿದೆಯಲ್ಲ, ಇದನ್ನ ಈಗ ಈ ಒಂದು ಕಂಬಗಳನ್ನ ಮಾಡ್ಲಿಕ್ಕೆ ಇಲ್ಲಿರುವಂತಹ ಲೇಬರ್ ಒಬ್ರು ಅಥವಾ ಇಬ್ರು ಮಾತ್ರ ಅಲ್ವಾ ಸರ್?
ಹೌದೌದು ಹೌದು
ಸೊ ಬೇರೆ ಎಲ್ಲ ಡಿಸೈನ್ಗಳೆಲ್ಲ ಕಂಪ್ಯೂಟರ್ ಆಗುತ್ತೆ, ಇಲ್ಲಿ ನೋಡ್ಕೊಳ್ಳಿಕ್ಕೆ ಒಬ್ರು ಇದ್ರೆ ಆಯ್ತು ಅಷ್ಟೇ.
ಹೌದೌದು. ಇದು ಸಿ ಎನ್ ಸಿ ಕಂಟ್ರೋಲ್ ಅಂತ. ತ್ರೀ ಡಿ ಮಾಡೆಲ್ ಆದಮೇಲೆ ಪ್ರೋಗ್ರಾಮ್ ಮಾಡಿ ಲೋಡ್ ಮಾಡಿದ್ರು ಮತ್ತು ಅದು ಆಟೋಮೆಟಿಕ್ ಮಿಷಿನ್ ರನ್ ಆಗ್ತದೆ.
ಹಾ, ಮೊದಲು ಆ ತ್ರೀ ಡಿ ಮಾಡೆಲ್ ಮಾಡ್ತೀರಿ, ತ್ರೀ ಡಿ ಮಾಡೆಲ್ ಮಾಡಿ ಈ ಕಂಟ್ರೋಲಿಗೆ ನೀವು ಇದು ಮಾಡ್ತೀರಿ, ಫೀಡ್ ಮಾಡ್ತೀರಿ ಅಲ್ವಾ?
ಹಾಂ, ಮಾಡಲ್. ಹೌದು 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 ಹೌದು.
ಸೊ ಆ ನಂತರ ಇಲ್ಲಿ ಕೆಲಸ ಆಗುತ್ತೆ.
ಹಾಂ, ಅಷ್ಟೇ.
ಈಗ ಅಲ್ಲಿ ಮೆಷಿನ್ ಅಲ್ಲಿ ಏನ್ ಆಗ್ತಾ ಇದೆಯೋ ಅದು ಫೈನಲ್ ಆದ ಮೇಲೆ, ಸೊ ಅದರ ಅಣ್ಣ ತಮ್ಮಂದ್ರು ಇಲ್ಲ ಇದ್ದಾರೆ, ಬನ್ನಿ ಫೈನಲ್ ಆದ್ಮೇಲೆ ಅದು ಹೇಗಾಗುತ್ತೆ ಅಂತ ನೋಡೋಣ.
ಹಾಂ, ಸೇಮ್.
ಕಡೆಯ ರೂಪವನ್ನ ಈ ರೀತಿಯಾಗಿ ಪಡ್ಕೊಳ್ಳುತ್ತೆ. ಅದೊಂದು ಫಿನಿಶಿಂಗ್ ಹಂತ ಬರಬೇಕಾದ್ರೆ ಒಂದು ಒಂದೂವರೆ ದಿನ ಬೇಕು. ಸೊ ಇದರಲ್ಲಿ ನಿಮಗೆ ಹೂ ಬೇಕು, ಡಿಸೈನ್ ಬೇಕು ಅಂತ ಆದ್ರೂ ಕೂಡ ಇದರಲ್ಲಿ ಮಾಡ್ಲಿಕ್ಕೆ ಆಗುತ್ತೆ. ಅದಕ್ಕೆ ಒಂದಷ್ಟು ದಿನ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು, ಅದಕ್ಕೆ ಸ್ವಲ್ಪ ಹಣ ಜಾಸ್ತಿ ಆಗ್ಬೋದು ಅಷ್ಟೇ. ಸೊ ನಾನು ಇವರ ನಂಬರನ್ನು ಇದರಲ್ಲಿ ಕೊಡ್ತೇನೆ, ಯಾರೇ ಆಸಕ್ತರು. ಸೊ ಅವರೇ ಹೇಳಿದ ಹಾಗೆ ಈಗ ಅತ್ಯಂತ ಹೆಚ್ಚಿನ ಬೇಡಿಕೆ ಬರುವಂಥದ್ದು ತೊಟ್ಟಿ ಮನೆ. ಸೊ ತೊಟ್ಟಿ ಮನೆ ಅಂದರೆ ತುಂಬ ಜನರಿಗೆ ಈಗ ಇಷ್ಟ ಆಗಿದೆ. ಸೊ ಅಲ್ಲಿ ಒಂದು ನಾಲ್ಕು ಕಂಬಗಳ ನಡುವೆ ನಾಲ್ಕು ಕಂಬಗಳನ್ನು ಹಾಕಿ ಒಂದು ಸುಂದರವಾದ ಒಂದು ಮನೆಯನ್ನ ಒಂದು ಕಟ್ಟಿಕೊಳ್ಳುವಂಥದ್ದು ಈಗ ಹೆಚ್ಚಿನವರ ಒಂದು ಹವ್ಯಾಸ ಆಗಿದೆ.
ಹ್ಞೂ, ಹೌದು, ಹಾಕಿದ್ದಾರೆ. ಹ್ಞೂ
ಸರ್, ಇಲ್ಲಿ ಈಗ ನೀವು ಮಾಡ್ತಾ ಇರುವಾಗ ಸ್ಟೋನುಗಳಲ್ಲಿ ವೆರೈಟಿ ಇದೆಯಾ?
ಹ್ಞೂ ಇದು ನಾರ್ಮಲ್ ಗ್ರೇ ಕಾರ್ಕಳ ಗ್ರಾನೈಟ್ ಅಂತ ಹೇಳ್ತಾರೆ.
ಇದು ಕಾರ್ಕಳ ಗ್ರಾನೈಟ್.
ಹಾಂ, ಬಂಟಕಲ್ ಬ್ಲ್ಯಾಕ್ ಗ್ರಾನೈಟ್ ಬರ್ತದೆ.
ಹಾ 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 ಇದು ಇಳಕಲ್ ಅಲ್ವಾ?
ಅದು ನೋಡುವಾಗ ಇಳಕಲ್ ಟಚ್ ನೀರು ಮಸಾಲ ನೀರು.
ಹಾ, ಇದು ಇಳಕಲ್ ಕಲ್ಲು. ಆ ಕಾಪು ದೇವಸ್ಥಾನದಲ್ಲಿ ಇದೆಯಲ್ಲ ಅದು ಇದು.
ಇದು ಇಳಕಲ್ ರೆಡ್. ಆ, ಸೇಮ್ ಸೇಮ್ ಸೇಮ್.
ಹಾ ಹಾ ಹಾ
ಅಂದರೆ ಇದು ಪಾಲಿಶ್ ಆಗಲಿಲ್ಲ ಈಗ, ಇನ್ನು ಪಾಲಿಶ್ ಮಾಡಬೇಕಷ್ಟೇ.
ನೋಡಿ, ಈಗ ನಮಗೆ ಸಾಮಾನ್ಯ ಕಲ್ಲಿನ ತರ ಕಾಣುತ್ತೆ, ಅದೇ ನೀರು ಹಾಕಿದಾಗ ಅದರ ಕಲ್ಲರೇ ಚೇಂಜ್ ಆಗಿಬಿಡುತ್ತೆ ನೋಡಿ. ಅದೇ ಪಾಲಿಶ್ ಹಾಕಿದಾಗ ಅಂತೂ ಮಿನುಗುತ್ತೆ, ಅದು ಕೆಂಪಾಗಿ.
ಹಾಂ, ಚೇಂಜ್ ಆಗ್ ಇನ್ನು ಚೇಂಜ್ ಆಗ್ ಹಾಂ ಚೇಂಜ್ ಆಗ್ತದೆ.
ಹೌದು ಹೌದು. ಅದು ಎಷ್ಟೋ ಜನರ ಕನಸು, ಒಂದು ಕಲ್ಲಿನ ಕಂಬದ ಮನೆ ಇರಬೇಕು ಅಂತ. ಮನೆ ಒಂದು ನಾಲ್ಕು ಕಂಬಗಳಿದ್ರು ಕೂಡ ಒಂದು ಹಳೇ ಕಾಲದ ಒಂದು ಫೀಲ್ ಆಗುತ್ತೆ. ಅಥವಾ ದೇವಸ್ಥಾನಗಳಲ್ಲಂತೂ ಶಿಲೆಯ ಕಲ್ಲಿನ ದೇವಸ್ಥಾನಗಳು ಈ ರೀತಿ ಕಂಬಗಳು ಇದ್ದೇ ಇರ್ತವೆ. ಆದರೆ ಕೆಲವರಿಗೆ ಹೆದರಿಕೆ ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಲಕ್ಷಾಂತರ ಇರುತ್ತೆ ಅಂತ.
ಹ್ಞೂ,
ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೂ ಕೂಡ ಒಂದು ಕಂಬ, ಕಲ್ಲಿನ ಕಂಬವನ್ನು ನಾವು ನಮ್ಮದಾಗಿಸ್ಕೊಳ್ಬಹುದು ಅಂತ.
ಹಾಂ ಸರಿ. ಇದು ಆ್ಯಕ್ಚುಲಿ ಸೇಮ್ ಡಿಸೈನ್.
ಹಾ
ಇದು fifteen by fifteen eight feet length ಉಂಟು. ಅಂದರೆ ಅವರ ಮನೆಗೆ ಇದು ಸೈಜ್ ದೊಡ್ಡದಾಗ್ತದೆ ತೊಟ್ಟಿ ಮನೆಗೆ.
ಹಾ
ಅವರು ಈ ಸೇಮ್ ಡಿಸೈನ್ ಬೇಕಂತ ಹೇಳಿದರು.
ಸೇಮ್ ಡಿಸೈನ್,
ಓಕೆ, ಹಾ, ಸ್ವಲ್ಪ ಸಣ್ಣದು ಅಲ್ವಾ?
ಸಣ್ಣ ಸೈಜ್ ಇದು.
ಸೇಮ್ ಡಿಸೈನು, ಇದೇ ರೀತಿಯ ಡಿಸೈನು, ಆದ್ರೆ ಸಣ್ಣದು.
ಹಾಂ, ಸೇಮ್ ಡಿಸೈನ್ ಇದೇ, ಲೆಂತ್ ಕಮ್ಮಿ, ಟೆನ್ ಇಂಚ್ ಸ್ಕ್ವೇರ್, ಉದ್ದ ಒಂದು ಸೆವೆನ್ ಫೀಟ್ ಉಂಟು.
ಹಾ ಹಾ, ಮತ್ತೆ ಇದಕ್ಕಿಂತ ಸ್ವಲ್ಪ ಕಮ್ಮಿ ಅದು ಅಲ್ವಾ? ಅದಕ್ಕಿಂತ ಸ್ವಲ್ಪ ಕ ಸಣ್ಣದಿದೆ.
ಹಾಂ
ಸೊ ನಾನು ಇಲ್ಲಿ ನೋಡಿದ್ದೆ ಮಂಗಳೂರು ಕದ್ರಿ ಪಾರ್ಕಲ್ಲಿ, ಅಲ್ಲಿ ಹೊರಗಡೆ ಇದೇ ರೀತಿಯ ಕಂಬಗಳೆಲ್ಲ ಇವೆ.
ಹಾಂ ಹಾಂ ಹೌದು ಆಗ್ತದೆ. ಹಾಂ ಹೌದು, ಅಷ್ಟೇ ಅಷ್ಟೇ.
ಒಂದು ಚಂದವನ್ನೇ ಹೆಚ್ಚಿಸಿ ಬಿಡುತ್ತಲ್ಲ ಸರ್? ಸರ್, ಈ ಕಂಬಕ್ಕೆ, ಸಣ್ಣ ಕಂಬಕ್ಕಾದ್ರೆ ಎಷ್ಟಾಗ್ಬೋದು?
ಇದೊಂದು ಅರೌಂಡ್ ಟೆನ್ ತೌಸಂಡ್ ಒಳಗೆ ಆಗ್ತದೆ
ಓ, ಇದು <laughs> ಒಂದು ಕಂಬಕ್ಕೆ ಟೆನ್ ತೌಸಂಡ್ ಅಷ್ಟೇ.
ಅಷ್ಟೇ. ಟೆನ್ twenty five thirty ಅದು ಅದು ತರ್ಟಿ ತೌಸಂಡ್ ಆಗುತ್ತೆ.
ಸೊ ಅದಕ್ಕಾದ್ರೆ twenty twenty five thousand ಅಲ್ವಾ?
ಏಯ್ಟ್ ಫೀಟ್ ಲೆಂತ್ ಉಂಟು ಅದು.
ಹಾ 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 ಹಾ. ಸೊ ಇವತ್ತಿಗೆ ನಾವು ಏನು ರೇಟ್ ಹೇಳ್ತೀವಿ ಖಂಡಿತವಾಗಿಯೂ ಅದೇ ರೀತಿ ಇರುತ್ತೆ. ಆದರೆ ನೀವು ಮುಂದೊಂದು ನಾಲ್ಕೈದು ವರ್ಷದ ನಂತರ ತಗೊಳ್ತೀರಿ ಅಥವಾ ಮುಂದೆ ಅದು ಕಲ್ಲಿಗೆ ಸ್ವಲ್ಪ ರೇಟ್ ಜಾಸ್ತಿ ಆದ ಹಾಗೆ ಇದಾಗ್ಬೋದು.
ರೇಟ್ ಡಿಫ್ರೆನ್ಸ್ ಆಗ್ತದೆ ಅದು ಅಷ್ಟೇ ಅಷ್ಟೇ.
ಮತ್ತೆ ಡಿಸೈನ್, ನೀವು ಬಯಸುವ ಡಿಸೈನ್ ಸ್ವಲ್ಪ ಬೇರೆ ರೀತಿ ಇದ್ರೆ ಖಂಡಿತವಾಗಿ ಅದಕ್ಕೆ ಜಾಸ್ತಿ ಇರ್ಬೋದು.
ಹಾಂ, ಹೆಚ್ಚು ಕಮ್ಮಿ ಆಗ್ತದೆ ಅಷ್ಟೇ.
ಸೊ ಇಳಕಲ್ ಕಲ್ಲಿಗಾದ್ರೆ ಎಷ್ಟು ರೂಪಾಯಿ ಆಗುತ್ತೆ?
ಅದರಿಂದ ಡಬಲ್ ಆಗ್ತದೆ ಆಗ.
ಆದ್ರೆ ಡಬ್ಬಲ್ ಅಷ್ಟೇ.
ಹಾಂ, ಇಪ್ಪತ್ತು ಐವತ್ತು ಆಗ್ತದೆ.
ಅಲ್ಲಿ ಹತ್ತಾದ್ರೆ ಇಲ್ಲಿ ಇಪ್ಪತ್ತು, ಅಲ್ಲಿ ಇಪ್ಪತ್ತೈದು ಆದ್ರೆ ಐವತ್ತು. ಹಾ
ಅದು ಪಾಲಿಶ್ ಮಾಡುವಾಗ ಅದರಿಂದ ಡಬಲ್ ಖರ್ಚು, ಪಾಲಿಶ್ ರೇಟ್ ಜಾಸ್ತಿ ಹೋಗುದು ನಮ್ಗೆ.
ಸರ್, ಮತ್ತೆ ಈ ಒಂದು ಹೆಸರು ನಾನು ಮೊದಲು ಕೇಳಿದ್ದು ಅದಾನಿ ಅಂತ ಏನೋ ಹೇಳಿದ್ರಲ್ಲ, ಇದು ಏನು ಸರ್?
ಅದಾನಿ ಬ್ರೌನ್ ಅಂತ ಹೇಳ್ತಾರೆ.
ಹಾ
ಇದು ನೋಡ್ಲಿ, ಆಕ್ಚುಲಿ ನೋಡಿ ನಾರ್ಮಲ್ ವೈಟ್ ಕಾಣ್ತದೆ, ಪಾಲಿಶ್ ಆದ್ಮೇಲೆ ಅದು ನೋಡಿ ಅದು ಬ್ರೌನ್ ಕಾಣ್ತಾ ಇಲ್ಲ ಎಲ್ಲೂ ಸಹ ನಿಮಗೆ.
ಹಾ, ಅದಾನಿ ಬ್ರೌನ್ ಅಂತ ಹೇಳೋದಾ?
ಅದಾನಿ ಬ್ರೌನ್ ನೋಡ್ಲಿಕ್ಕೆ ವೈಟ್ ಉಂಟಾ, ಈಗ ನೀರಾಗಿ ಪಾಲಿಶ್ ಆದಮೇಲೆ ಕಲರ್ ನೋಡಿ ಹೇಗಾಗ್ತದೆ.
ಹಾ ಹಾ ಹಾ. ಸಿಟ್ಔಟ್ಗಳಿಗೆಲ್ಲ ರೈಲಿಂಗ್ಸ್ ಎಲ್ಲ ಮಾಡ್ತಾರೆ, ಹೆಚ್ಚಿನ ಸಿಮೆಂಟ್ ಇದ್ದೇ ಮಾಡ್ತಾರೆ. ಹಿಂದೆ ಎಲ್ಲ ಮರದ್ದು ಮಾಡ್ತಾ ಇದ್ರು ನೋಡಿ, ಈ ಕಲ್ಲಿದ್ದು ಕೂಡ ಮಾಡಬಹುದು. ಸರ್, ಒಂದು ರೈಲಿಂಗ್ಸ್ಗೆ ಎಷ್ಟಾಗುತ್ತೆ?
ಇದು ಆ್ಯಕ್ಚುಲಿ ತ್ರೀ ತೌಸಂಡ್ ಆಗ್ತದೆ, ಅದೊಂದು ಟೂ ತೌಸಂಡ್ ಪೀಸ್ ಬೀಳ್ತದೆ ಹೈಟ್ ಮೇಲೆ.
ಆ ತ್ರೀ ತೌಸಂಡ್ ರುಪೀಸ್. ಹಾ, ಓಕೆ, ಹೈಟಿನ ಮೇಲೆ ಡಿಪೆಂಡ್ ಅಲ್ವಾ?
ಇದು actually thirty inch five five by five square, ಇದು ತರ್ಟಿ ತ್ರೀ ಉಂಟು, ಸಿಕ್ಸ್ ಇಂಚ್ ಸ್ಕ್ವೇರ್ ಇದು.
ಹಾ ಹಾ,
ಸಿಮೆಂಟ್ ಅದ ಟೈಮ್ ಹೋದಾಗ ಲೈಫ್ ಹೋಗ್ತದಲ್ಲ, ಇದು ಲೈಫ್ ಪರ್ಮನೆಂಟ್ ನಿಮಗೆ
ಹೌದು ಹೌದು ಹೌದು. ಇದು ಪರ್ಮನೆಂಟ್ ಅಲ್ಲ ಸರ್? ಇದು ನಾವೇ ಏನಾದರೂ ಒಡೆದು ಹಾಕು
ಅಷ್ಟೇ ಅಷ್ಟೇ. ಒಡೆದೋಗಿ ಬಿದ್ದರೆ ಮಾತ್ರ ಹೊಡಿತದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ.
ಸರ್. ನಾವು ಈವರೆಗೆ ಕಂಬಗಳನ್ನೆಲ್ಲ ನೋಡಿದ್ವಿ, ಇದೆಲ್ಲ ಏನು ಸರ್?
ಇದು ಸಿಟ್ಟೋಟಿಗೆಲ್ಲ ಹಾಕ್ತಾರಲ್ಲ ಅವರು, ಪ್ರೊಫೈಲಿಂಗೆಲ್ಲ, ಅದಕ್ಕೆಲ್ಲ ಆಗ್ತದೆ.
ಹಾ ಹಾ, ಹೌದು,
ಇದು ಆ್ಯಕ್ಚುಲಿ ಬಂದು ಇದು ಬಾಗ್ ಬಾಗಲಕೋಟೆ ದೇವಸ್ಥಾನಕ್ಕೊಂದು.
ಆ ಬಾಗಲಕೋಟೆ ದೇವಸ್ಥಾನಕ್ಕೆ ನನಗೆ ಇಲ್ಲಿ ಬಂದಂತೂ ಒಂದಂತ ಅನಿಸಿದ್ದು ಇಷ್ಟೇ.
ಹಾಂ,
ಸೊ ನಮ್ಗೆಲ್ರಿಗೂ ಕೂಡ ಕಲ್ಲು ಮತ್ತೆ ಮರದ ಮನೆಗಳು ಅಥವಾ ಕಂಬಗಳು ಈ ರೀತಿ ಬೇರೆ ಬೇರೆ ವಿನ್ಯಾಸದ ಒಂದಷ್ಟು ಆ ಇಂಟೀರಿಯರ್ಸ್ಗಳು ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ. ಆದರೆ ನಾವು ಅದನ್ನು ಎಣಿಸ್ಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಎಲ್ಲವೂ ಲಕ್ಷದ ಮೇಲೆ ಇರುತ್ತೆ ಅಂತ. ಆದ್ರೆ ಖಂಡಿತ ಇಲ್ಲ ಅಂತ. ಮತ್ತೆ ಇಲ್ಲಂತೂ ಮೆಷಿನಲ್ಲಿ ಇವತ್ತು ಮ್ಯಾನ್ಯುವಲಲ್ಲೂ ಕೂಡ ಮಾಡುವವರು ತುಂಬಾ ಜನ ಇದ್ದಾರೆ, ಅವ್ರುಗಳಿಗೆ ನಾವು ಸಪೋರ್ಟ್ ಮಾಡಲೇಬೇಕು.
ಇಲ್ಲ ಇಲ್ಲ ಇಲ್ಲ,
ಆದ್ರೆ ಇವತ್ತಿನ ಬೇಡಿಕೆಗೆ ತಕ್ಕಂತೆ ನಾವು ಒಂದಷ್ಟು ಬದಲಾವಣೆಯನ್ನು ಬಳಸಬೇಕು ಅಲ್ವಾ?
ಹೌದು,
ಎ ಐ ಟೆಕ್ನಾಲಜಿ ಎಲ್ಲವೂ ಬಂದಿದೆ, ಇದೆಲ್ಲ ಬರುವ ಹೊತ್ತಲ್ಲಿ ಸೊ ನಮ್ಗೆ ಏನು ಬೇಕು ಅದನ್ನೇ ಒಂಚೂರು ಲೋಪ ಇಲ್ಲದೆ ನಮ್ಮ ಈ ಆಧುನಿಕ ತಂತ್ರಜ್ಞಾನ ನಮಗೆ ಮಾಡಿಕೊಡುತ್ತೆ.
ಹಾಂ ಹೌದು,
ಅದು ನಮ್ಮ ಉಡುಪಿಯ ಕಡ್ತಲದಲ್ಲಿದೆ. ಸೊ ಬನ್ನಿ, ಇವರ ನಂಬರನ್ನು ಕೊಡ್ತೇನೆ, ಇವರಿಗೆ ಸಂಪರ್ಕ ಮಾಡ್ಬೋದು, ಒಂದಷ್ಟು ಮಾಹಿತಿಯನ್ನು ತಿಳ್ಕೊಬಹುದು, ನೋಡ್ಲಿಕ್ಕೂ ಕೂಡ ಇಲ್ಲಿ ಬರ್ಬೋದು. ಅದೇ ರೀತಿಯಾಗಿ ನಿಮ್ಗೆ ಏನು ಬೇಕೋ ಅದನ್ನು ಖರೀದಿಸಬಹುದು.
ಹಾಂ, ನಮಸ್ಕಾರ.
ನಮಸ್ಕಾರ.